ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನನ್ನ ಪಕ್ಕದಲ್ಲಿರುವವರು ಜೆ ಮಹಾದೇವ್ ಅಂತ ರಾಜ್ಯ ಉಪಾಧ್ಯಕ್ಷರು ಕುಂಬಳಹಳ್ಳಿ ಮಠ ಹಾಗೂ ಪ್ರಧಾನ ಕಾರ್ಯದರ್ಶಿ ಮಾಕುಂಡಿ ಶಿವ ಅವರು ಸಭೆಗೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಮತ್ತು ನಗರ ಘಟಕದ ಅಧ್ಯಕ್ಷ ಮೋಹನ್ ಕುಮಾರ್ ಅವರಿದ್ದಾರೆ, ಕಾರ್ಯದರ್ಶಿ ನಾಗರಾಜ್ ಇದ್ದಾರೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ತಮಗೂ ಸಹ ಆರ್ಥಿಕ ಸ್ವಾಗತ ಬಯಸ್ತಾ ಪತ್ರಿಕಾಗೋಷ್ಠಿನ ಚಾಲನೆ ಕೊಡ್ತಾ ಇದ್ದೇವೆ. ಈ ದಿನ ನಮ್ಮ ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಏನು ಮುಂಬರುವ ವಿಧಾನ ಪರಿಷತ್ ಸ್ಥಾನ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಧೀಮಂತ ನಾಯಕ ಹಾಗೂ ಜನಪರ ಯೋಜನೆಗಳ ಮುಖಂಡ, ಹಾಲಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸುಪುತ್ರರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ನ ನೀಡಬೇಕು. ಯಾಕಂದ್ರೆ ಅವರು ಜನಾನುರಾಗಿಯಾಗಿ, ಯುವಕರ ಕಣ್ಮಣಿಗಳಾಗಿ ಮತ್ತೆ ಈ ಕಳೆದ ಬಾರಿ ಎಲೆಕ್ಷನ್ ಚುನಾವಣೆಯಲ್ಲಿ ಶಕ್ತಿ ಮೀರಿ ಓಡಾಡಿ, ಕ್ಷೇತ್ರದ ತುಂಬೆಲ್ಲ ಓಡಾಡಿ, ಪಕ್ಕದ ಕ್ಷೇತ್ರದಲ್ಲೂ ಸಹ ಅದನ್ನು ಸಹ ಚುನಾವಣೆ ಉಸ್ತುವಾರಿ ವಹಿಸಿಕೊಂಡು ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಸಹ ಓಡಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಕಾಂಗ್ರೆಸ್ MLAಗಳು ಗೆಲ್ಲೋದಕ್ಕೆ ಅವರು ಸಹ ಶಕ್ತಿ ತುಂಬಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಆದ್ರಿಂದ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರು ಈ ವರ್ಣಾ ಕ್ಷೇತ್ರದ ಏನು ಕಳೆದ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು, ಸಿದ್ದರಾಮಯ್ಯವರು ಶತಾಯಗತಾಯ ಸೋಲಿಸಬೇಕು ಅಂತಲೇ ಚುನಾವಣೆ ನಡೆದಿತ್ತು. ಆ ಟೈಮಲ್ಲಿ ತಮ್ಮ ಹಾಲಿ ಕ್ಷೇತ್ರದ ಶಾಸಕರಾಗಿದ್ದರು, ತಮ್ಮ ಕ್ಷೇತ್ರವನ್ನು ಬಿಟ್ಕೊಟ್ಟು ತಂದೆಯವರಿಗೆ ಅವ್ರು ನಿಲ್ಲಿಸಿ ಅವ್ರನ್ನ ಗೆಲುವಿಗೆ ಪ್ರಮುಖ ಕಾರಣಕರ್ತರಾದ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ತುಂಬಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹಾಗೂ ಪಕ್ಷದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಅವರಿಗೆ ವಿಧಾನಸಭೆಗೆ ಆರಿಸಿ ಕಳಿಸ್ಕೊಡ್ಬೇಕು. ಯಾಕೆಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವರ ಕಾರ್ಯಚಟುವಟಿಕೆ ಅಷ್ಟು ಚೆನ್ನಾಗಿ ಜನಗಳ ಒಗ್ಗೂಡಿಕೆಯಾಗಿ ಸರ್ವ ಜನಾಂಗದ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ಮತ್ತೆ ಯೂತ್ಗೆ ತುಂಬಾ ಇಷ್ಟವಾದಂತ ವ್ಯಕ್ತಿಯಾಗಿದ್ದಾರೆ. ಯುವ ಕಾರ್ಯಕರ್ತರಿಗೆ ಚೈತನ್ಯ ತುಂಬುತ್ತಾ ಕೆಲಸ ಕಾರ್ಯಗಳನ್ನ, ತಂದೆ ಕೆಲಸ ಕಾರ್ಯಗಳನ್ನ ನೋಡ್ತಾ ಕ್ಷೇತ್ರಾದ್ಯಂತ ಹಾಗೂ ರಾಜ್ಯಾದ್ಯಂತ ಯಾವುದೇ ಚುನಾವಣೆ ಬರಲಿ, ಏನೇ ಯಾರ ಪರವಾಗಿ ಚುನಾವಣೆ ಓಡಾಡಬೇಕು ಅಂದ್ರೂ ಅವರು ಹಿಂದೇಟ್ ಹಾಕ್ತಾನೆ. ಎಲ್ಲಾ ಕಡೆ ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಂದ್ಬಿಟ್ಟು ಎಲ್ಲರಿಗೂ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಪಕ್ಷ ಬಲವರ್ಧನೆಗೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿ ಸಿಗೋದು ನಮ್ಮ ಪಕ್ಷದಲ್ಲಿ ಅಪರೂಪ. ಆದ್ರಿಂದ ಇಂಥ ಧೀಮಂತ ನಾಯಕರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕಲಿಂದ ನಾವು ಆಗ್ರಹಿಸ್ತೇವೆ. ಪಕ್ಷವೂ ಸಹ ಯೋಚನೆ ಮಾಡಿ ಇವರಿಗೆ ಈ ಬಾರಿಯ ಟಿಕೆಟ್ ಕೊಟ್ಟು ನಮ್ಮ ಮೈಸೂರು ವರ್ಣಾ ಕ್ಷೇತ್ರ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಕಳೆದ ಬಾರಿ ಏನು ಉಸ್ತುವಾರಿ ವಹಿಸ್ಕೊಂಡಿದ್ರು.
ಅತಿ ಹೆಚ್ಚು ಮತದಾನವಾಗಿದೆ. ಎಲ್ಲ ಜನಾಂಗಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗಿ ಎಲ್ಲ ಜನಾಂಗ ಏನ್ ಕಳೆದ ಬಾರಿ ಏನ್ ಗುನ್ಸ್ಕೊಂಡಿತ್ತು ಅವರೆಲ್ಲರನ್ನೂ ಕರೆಸಿ ಮಾತಾಡಿ ಎಲ್ಲರೂ ವಿಶ್ವಾಸ ತಗೊಂಡು ನೀವೇ ಚುನಾವಣೆ ಉಸ್ತುವಾರಿ ವಹಿಸಬೇಕು ಅಂತ ಒಕ್ಕೂಟದಿಂದ ನಮ್ಮ ಆಗ್ರಹ ಆಗಿತ್ತು. ಅವಾಗ ಮತದಾರರ ನಮ್ಮ ಚಾಮುಂಡೇಶ್ವರಿ ಆಗಲಿ ವರ್ಣದವರಾಗಲಿ ಎಲ್ಲರಿಗೂ ಸಹ ಅವ್ರ ಮನವಿಗೆ ಹೋಗೊಟ್ಟು ಅವರು ಉಸ್ತುವಾರಿ ವಹಿಸಿ ಎಲ್ಲರನ್ನು ಒಂದು ಮಾಡಿ ಚುನಾವಣೆ ಚೆನ್ನಾಗಿ ನಡೆಸಿದ್ದಾರೆ. ಕಳೆದ ಬಾರಿ ಲೋಕಸಭೆಗೂ ಸಹ ಚಾಮರಾಜನಗರ ಆಗಲಿ, ಮೈಸೂರು ಆಗಲಿ, ಮೈಸೂರು ಕೊಡಗು ಆಗಲಿ, ಮತ್ತೆ ಇನ್ನು ಇದು ಉಳಿದ ಕ್ಷೇತ್ರ ಬೆಂಗಳೂರು ಸುತ್ತಮುತ್ತ ಎಲ್ಲ ಉತ್ತರ ಭಾಗ ಕ್ಷೇತ್ರಗಳೆಲ್ಲ ಓಡಾಡಿ ಅವರು ಚೆನ್ನಾಗಿ ಜನಮನೆ ಗಳಿಸಿದ್ದಾರೆ. ಇಂಥ ವ್ಯಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಉಳಿಸ್ಕೋಬೇಕು, ಇವ್ರಿಗೆ ಹೆಚ್ಚಿನ ಶಕ್ತಿ ನೀಡಬೇಕು ಅಂತ ನಾವಾದ್ರೂ ಭಾವಿಸ್ತೇನೆ. ಆದ್ರಿಂದ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯಗೆ ಖಂಡಿತ ಟಿಕೆಟ್ ಕೊಟ್ಟು ಅದು ಪರಿಷತ್ ಚುನಾವಣೆಗೆ ಆಯ್ಕೆ ಮಾಡಲೇಬೇಕು ಅಂತ ನಾವು ಹೈಕಮಾಂಡ್ನ ಆಗ್ರಹ ಮಾಡ್ತೀವಿ ಮತ್ತೆ ವಿನಂತಿಸಿಕೊಳ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರನ್ನು ಎಲ್ಲ ಮುಖಂಡರುಗಳನ್ನು ಸಹ ನಾವು ಆಗ್ರಹಿಸ್ತೀವಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷ ಈ ದಿಶೆಯಲ್ಲಿ ಕಾರ್ಯೋನ್ಮುಖನಾಗಿ ಅವ್ರಿಗೆ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಾವು ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕೊರಲಿಂದ ನಾವು ವಿನಂತಿ ಮಾಡ್ಕೊಳ್ತೇವೆ. ಮಂಡಳಿ ಮಾಡ್ತಾ ಇದ್ದಾರೆ ಸರ್, ಅಲ್ಲಿ ಸೂಕ್ತ ಸ್ಥಾನಮಾನ ಕೊಡಬೇಕು. ಯಾಕಂದ್ರೆ ಇವರು ಶಾಸಕರಾಗಿ ತುಂಬಾ ಹೆಸರು ಮಾಡಿದ್ರಿಂದ ಇಂಥ ವ್ಯಕ್ತಿನ ಉಳಿಸ್ಕೋಬೇಕು ಅಂತ ನಮ್ಮ ಕಾರ್ಯಕರ್ತರಾಗಿ ನಮಗೆ ನಮ್ಮ ಇದು ಸರ್, ಕಾರ್ಯಕರ್ತರು ಉಳಿಸ್ಕೋಬೇಕು, ಇಂಥ ವ್ಯಕ್ತಿನ ಉಳಿಸ್ಕೋಬೇಕು, ಇವ್ರು ಶಾಸಕರಾಗಿ ಬರಬೇಕು ಅಂತ ನಮ್ಮೆಲ್ಲರ ಆಸೆ ಸರ್. ಮತ್ತೆ ಕೊಡಬೇಕು ಅಂತಲ್ಲ, ಮುಂದೆ ಚುನಾವಣೆ ನಡೆಯುತ್ತೆ, BBMP ಚುನಾವಣೆ ಬರುತ್ತೆ, ನಗರಸಭಾ ಮತ್ತೆ ನಗರ ಪಾಲಿಕೆ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತಿ ಬರುತ್ತೆ. ಅದರಲ್ಲಿ ಅವ್ರು ಗೆದ್ದು ಬಂದು ಜನಗಳವರಾಗಿ ಕಳಿಸ್ಕೊಂಡು ಬರ್ಬೋದಲ್ಲ ಸರ್ ಅವ್ರ ಮುಂದಕ್ಕೆ. ಅವ್ರಿಗೇನು ಬೇಡ ಅಂತ ಏನ್ ಹೇಳ್ತಿಲ್ಲ ಸರ್, ಪಕ್ಷದಲ್ಲಿ ಕೊಡಬೇಡಿ ಅಂತ ನಾವೇನು ಹೇಳ್ತಿಲ್ಲ. ಇವ್ರು ಆಲ್ರೆಡಿ ಶಾಸಕರಾಗಿ ಜನಮನೆ ಗಳಿಸ್ಕೊಂಡಿರೋದ್ರಿಂದ ಮುಂದೆ ಬರೋರ್ಗೆ ದಾರಿ ದೀಪ ಆಯ್ತಾರೆ, ನಾವು ಶಕ್ತಿ ತುಂಬ್ತಾರೆ ಅನ್ನೋ ಕೆಲಸಕ್ಕೆ ನಾವು ಅವ್ರಿಗೆ ಕೊಡಬೇಕು ಅಂತ ನಾವು ಒತ್ತಾಯಪೂರ್ವಕವಾಗಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದೀವಿ ಸರ್.
ಕೆ ಮಹಾದೇವ್ ಅಂದ್ಬಿಟ್ಟು ರಾಜ್ಯ ಬ್ರಿಗೇಡು ಸಿದ್ದರಾಮಯ್ಯ ಯುವಕರ ಭಾಗದ ಉಪಾಧ್ಯಕ್ಷ ಆಗಿದ್ದೀನಿ. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ವಿಧಾನ ಪರಿಷತ್ತಲ್ಲಿ ಅವ್ರಿಗೆ ಟಿಕೆಟ್ ನೀಡಬೇಕು ಅಂದ್ಬಿಟ್ಟು ನಾವು ಈ ಮೂಲಕ ಪಕ್ಷದ ಮುಖಂಡರಾದ ವರಿಷ್ಠರು ಸಿದ್ದರಾಮಯ್ಯ ಸಾಹೇಬರು ಮತ್ತು ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಸಾಹೇಬರು, DK ಸಾಹೇಬರು, ಮಲ್ಲಿಕಾರ್ಜುನ ಸಾಹೇಬರಿಗೆ ಈ ಮೂಲಕ ಮನವಿ ಕೊಡ್ತಾ ಇದ್ದೀನಿ. ಅದರಿಂದ ಈ ದಯಮಾಡಿ ಅವ್ರಿಗೆ ಪಕ್ಷದಲ್ಲಿ ಭಾಳ ಸರಳ ಸಜ್ಜನರಾಗಿ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರ ಥರನೇ ಅವರೊಬ್ಬರ CM ಮಗ ಅಲ್ಲ ಅನ್ನೋದ್ಕಂದ್ರೆ ಸಾಮಾನ್ಯ ಕಾರ್ಯಕರ್ತರ ಥರನೇ ಪ್ರತಿಯೊಬ್ಬ ಕಾರ್ಯಕರ್ತರು ಸಂಘಟನವಾಗಿ ಇಡೀ ರಾಜ್ಯದಿಂದ ಪಕ್ಷದಲ್ಲಿ ಒಬ್ಬರು ಸಂಘಟನಾ ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಮಾಜಿ MLA ಆಗಿದ್ರು ಕೂಡ ಅವರು MLA ಅಂತಂದರೆ ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆ ಕೂಡ ಒಗ್ಗೂಡಿ ಪಕ್ಷದಲ್ಲಿ ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನಗರಸಭಾ ಎಲೆಕ್ಷನಲ್ಲಿ ಪಕ್ಷಕ್ಕೆ ಅತಿ ಬೆಂಬಲ ಸಿಗುತ್ತೆ, ಸಂಘಟನೆ ಆಗುತ್ತೆ. ಪಕ್ಷ ಬಲಪಡಿಸಲು ಅವರು ಇಂಥ ನಾಯಕರು ಪಕ್ಷದಲ್ಲಿ ಏನಾದ್ರು ಸ್ಥಾನಮಾನ ಇದ್ದರೆ ಎಲ್ಲ ರಾಜ್ಯದಿಂದ ಸುತ್ತಕ್ಕೆ ಒಂದು ಅವಕಾಶ ಆಗುತ್ತೆ. ಈಗ ಬರೀ ಸದ್ದಾಗಿ ಅವರು ಮಾಜಿ MLA ಕ್ಷೇತ್ರ ನೋಡ್ಕೊಳ್ಳೋಕ್ಕಾಗುತ್ತೆ. ಬೇರೆ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಅವರು ಪಕ್ಷದಲ್ಲಿ ಅವರ ಉನ್ನತವಾದ ಸ್ಥಾನ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಅವರು ಸಂಘಟನೆ ಮಾಡೋಕೆ ಪಕ್ಷದಲ್ಲಿ ಅವ್ರಿಗೊಂದು ಅನುಕೂಲ ಆಗುತ್ತೆ. ಇಂಥ ಸ್ಥಾನಮಾನ ನೀಡಬೇಕು ಅಂತ ಪಕ್ಷದ ವರಿಷ್ಠರಲ್ಲಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.